ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಯಾಕಂದರೆ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟು, ಒಂದೇ ಒಂದು ಪದಾರ್ಥನ ಉಪಯೋಗಿಸಿ ನಿಮಗೆ ಮುಖದ ಬ್ಯೂಟಿಯನ್ನು ಹೇಗೆ ನಾವು ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೇನು ಎಷ್ಟೊತ್ಕೊಂಡು ದುಡ್ಡು ಕೊಟ್ಟು ತೊಗೊಳಿಕ್ಕಾಗಲ್ಲ, ನಾವು ಮನೆಯಲ್ಲೇ ಹೇಗೆ ನಮ್ಮ ಬ್ಯೂಟಿನ ಜಾಸ್ತಿ ಮಾಡ್ಕೋಬೇಕು ಮನೆಯಲ್ಲೇ ಅಂತ ಹೇಳಿ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಪ್ಲೀಸ್ ನೀವು ವಿಡಿಯೋನ ನಾನು ಸ್ಕಿಪ್ ಮಾಡಲಾರ್ದೇ ನೋಡ್ತಾ ಇರಿ. ಪ್ರತಿಯೊಂದು ಪಾಯಿಂಟನ್ನು ಹೇಳೋದನ್ನು ಇಂಪಾರ್ಟೆಂಟ್ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡ್ಕೋತಾ ಹೋಗಿ. ಯಾವುದೋ ಒಂದು ಅಂಗಡಿಗೆ ಹೋಗಿ ಪ್ರಾಡಕ್ಟ್ ತೊಗೊಳೋಕ್ಕಿಂತ ಮನೆಯಲ್ಲೇ ನ್ಯಾಚುರಲಾಗಿ ಹೇಗೆ ನಾವು ಮಾಡ್ಕೋಬೋದು ಅಂತ ಹೇಳಿ ನಾನು ತೋರಿಸ್ತೀನಿ ಫ್ರೆಂಡ್ಸ್ ಇವತ್ತು ನಿಮಗೆ. ಅದಕ್ಕಿಂತ ಮೊದಲು ನನ್ನ ಮನೆಯೊಳಗಿಂದೆಲ್ಲ ನಾನು ಕೆಲಸ ಮುಗಿಸ್ಬೇಕಲ್ಲ, ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಎದ್ಕೊಳ್ಳೇ ಬಿಸಿನೀರನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್. ಬಿಸಿನೀರನ್ನ ಕುಡಿತೀನಿ ಯಾವಾಗಲೂ ಒಂದು ಗ್ಲಾಸ್ ಮೊದಲಿಗೆ. ಬಿಸಿನೀರನ್ನ ಕುಡಿದಾದ್ಮೇಲೆ ನಂದು ಒಂದು ಸ್ವಲ್ಪ ಗಂಟ್ಲು ಒಂದು ಸ್ವಲ್ಪ ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಮತ್ತು ಆಗಸ್ಟ್ನಲ್ಲಿ ಒಂದು ಸ್ವಲ್ಪ ಗಂಟಲು ಯಾಕೋ ಒಂದು ಸ್ವಲ್ಪ ಕಿರಿಕಿರಿ ಆಗ್ತಾ ಇರ್ತದೆ ನನಗೆ ಅವಾಗವಾಗ, viral ಇನ್ಫೆಕ್ಷನ್ ಅಂತೂ ಆಗ್ತಾ ಇರುತ್ತೆ. ಅದಕ್ಕೆ ಬೇಡ ಅಂತೇಳಿ ನಾನು ಸೇಫ್ಟಿಗಂದು ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ನೀರು ಕುಡ್ಕೊಂಡ್ಬಿಡ್ತೀನಿ ಮೊದಲಿಗೆ, ಮುನ್ನೆಚ್ಚರಿಕೆ ಅಂತ ಹೇಳಿ. ಯಾಕಂತಂದರೆ ಈ ದಿನದಲ್ಲಿ ಶ್ರಾವಣದಲ್ಲಿ ಒಂದು ಸ್ವಲ್ಪ ಕರ್ದಿದ್ದೆಲ್ಲ ಜಾಸ್ತಿ ತಿನ್ನೋದು ಮಾಡೋದು ಅಂತ ಇರುತ್ತದಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ನಾನು ಮೊದಲೇ ಪ್ರಿಕಾಷನ್ ತೊಗೊಂಡ್ಬಿಡ್ತೀನಿ. ಬಿಸಿನೀರು ಕುಡ್ದು ಇರ್ತೀನಿ. ಯೂಶ್ವಲಾಗಿ ನಾನು ಅಷ್ಟು ಬಿಸಿನೀರು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದಿಲ್ಲ ಮೊದಲಿಗೆ. ನಮ್ಮ ಸಿಸ್ಟರ್ ಹೇಳಿದಾದಮೇಲೆ ನನಗೆ ಕುಡಿದಾದಮೇಲೆ ಅದು ರಿಸಲ್ಟ್ ಗೊತ್ತಾಯಿತು. ಇವಾಗ ನಾನು ಕುಡಿತಾ ಇದ್ದಿದ್ದೀನಿ. ಇದೆಲ್ಲ ಮಾಡೋಕ್ಕಿಂತ ಮೊದಲು ಮೊದಲು ನಿಮಗೆ ಬಾಂಡೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಬಾಂಡೆನ ಇಷ್ಟು ಮಟ್ಟಲ್ಲೇ ಇಟ್ಕೊಂಡು ಕೂತ್ಬಿಟ್ಟಿದ್ದೀನಿ. ಮೊದಲು ಇವನ್ನೆಲ್ಲ ತಿಕ್ಬಿಟ್ಟು ನಂದು ಮೊದಲಿಂದ ರುಟೀನು ಬೆಳಗ್ಗೆದೆಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಇಲ್ಲ ಅಂತಂತಂದರೆ ಏನು ಮಾಡಿದ್ರೂ ಬಾಂಡೆ ಇಟ್ಕೊಂಡು ಕೂತ್ಮೇಲೆ ಯಾವುದೂ ಮಾಡ್ದಂಗೆ ಅನ್ಸೋದಿಲ್ಲ ಕೆಲಸ. ಅದ್ರ ಮೊದಲು ಮಾಡಿ ಮುಗಿಸ್ತೀನಿ ಫ್ರೆಂಡ್. ಏನು ಇದರಲ್ಲಿ ಸ್ಪೆಷಲ್ ಏನಿದೆ, ಎಲ್ಲರೂ ತಿಕ್ಕೋದು ಎಲ್ಲ ಮಾಡೋದು, ಅದರಲ್ಲೇ ಏನಿದೆ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀರಲ್ಲ. ಹೌದು ಫ್ರೆಂಡ್ಸ್, ಏನು ಸ್ಪೆಷಲ್ ಏನೇನಿಲ್ಲ. ಬಟ್ ನನ್ನ ಕಡೆ ಏನಾಗ್ಬಿಡುತ್ತೆ, ಸೌಜು ಹೇಳ್ತಾನೇನೋ ನಾನು ಸಪ್ಪಳ ಮಾಡಿದರೆ ಬೆಳಗ್ಗೆ ಎದ್ಕೊಳ್ಳೋ ನನಗೆ ಅದನ್ನೊಂದು ಸ್ವಲ್ಪ ಅಂಜಿಕೆ ಇರುತ್ತೆ. ಯಾಕಂತಂದರೆ ಅವನು ಮಲಗಿಸಿ ನಾನು ಮಾಡ್ತಾ ಇರ್ತೀನಿ, ಅವನಿಗೆ ಒಂದು ಸ್ವಲ್ಪ ಸಪ್ಪಳ ಆದರೆ ಅವನೊಂದು ಸ್ವಲ್ಪ ಎದ್ದು ಬಿಡ್ತಾನೆ ಅಂತ ನನಗೆ ಒಂದು ಸ್ವಲ್ಪ ಮುಂಜಾನೆ ಅಂಜಿಕೆನೂ ಬರ್ತಾ ಇರ್ತದೆ. ಬೆಳಗ್ಗೆ ಒಂದು ಸ್ವಲ್ಪ ವಾತಾವರಣ ಯಾವಾಗಲೂ ಒಂದು ಸ್ವಲ್ಪ ಅಂದರೆ ಜಾಸ್ತಿ ಸೌಂಡ್ಸ್ ಅಂತೂ ಇರೋಂಗಿಲ್ಲಲ್ಲ, ಇದು ನಾನು ಏನಾದ್ರು ಸಪ್ಪಳ ಮಾಡಿದ್ರೆ ಅವ್ನು ಎದ್ದು ಬಿಡ್ತಾನೆ ಅಂತೇಳಿ ಅಂಜಿಕೆ ಇರ್ತದೆ. ಅದಕ್ಕೆ ಒಂದು ಸ್ವಲ್ಪ ನಾನು ಹಾಗೆ ಅಂತ ಇದ್ದೀನಿ ಫ್ರೆಂಡ್ಸ್ ಅಷ್ಟೇ. ಇದಾದಮೇಲೆ ಅತ್ತೆ ಆ್ಯಕ್ಚುಲಿ ಜ್ಯೂಸ್ ಮಾಡಿದ್ದರು, ಬೀಟ್ರೂಟ್ ಜ್ಯೂಸು, ಅದನ್ನ ಕುಡ್ಕೊಂಬಿಡ್ತೀನಿ ಫ್ರೆಂಡ್ಸ್ ಮೊದಲಿಗೆ. ಫಸ್ಟಿಗೆ ಬಿಸಿನೀರು ಕುಡ್ದಾದ್ಮೇಲೆ ಇದೊಂದು ಗ್ಲಾಸ್ ಜ್ಯೂಸ್ ಕುಡಿದ್ರೆ ದಿನ ಚಲೋ ಇರುತ್ತೆ, ನಮ್ಮ ಬಾಡಿಗೆ ಇದೆಲ್ಲನೂ ಹಿಮೋಗ್ಲೋಬಿನ್ ಅಂತೂ ಜಾಸ್ತಿ ಮಾಡುತ್ತೆ ಅಂತ ಹೇಳಿ ಮೊದಲಿಗೆ ಇದನ್ನು ಕುಡಿದು ಬಿಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಬಾಂಡೆ ಎಲ್ಲ ತಿಕ್ಕಿ ಮುಗಿಸಿದೆ. ಇವಾಗ ನೆಕ್ಸ್ಟು ಒಂದು ಸ್ವಲ್ಪ ನಮ್ಮದು ದಿನಚರಿಯಿಂದೆಲ್ಲ ನಾನು ನಾಷ್ಟ ಅದು ಎಲ್ಲ ಮುಗಿಸ್ಕೊಂಡು ಮತ್ತೆ ನಿಮಗೆ ಜಾಯಿನ್ ಆಗ್ತೀನಿ ಫ್ರೆಂಡ್ಸ್. ಒಂದೇ ಒಂದು ಇಂಗ್ರೀಡಿಯೆಂಟ್ ಮುಗಿಸ್ಕೊಂಡು ಹೇಗೆ ನಮ್ಮ ಬ್ಯೂಟಿನ ಜಾಸ್ತಿ ಮಾಡ್ಕೋದಂತ ನಿಮಗೆ ಇವತ್ತು ಖಂಡಿತವಾಗಿ ತೋರಿಸ್ತೀನಿ. ಇಷ್ಟು ಮಾಡೋದ್ರೊಳಗೆ ನಮ್ಮ ಸೌಜು ಎದ್ಬಿಟ್ಟಿದ್ದೆ. ನನ್ನ ಬಾಂಡೆ ತಿಕ್ಕೋಷ್ಟ್ರೊಳಗಡೆ ಹೇಗೆ ಎದ್ದಿದ್ದಾನೆ ನೋಡಿ, ಅವನು ಮಲ್ಕೊಂಡಿದ್ದ ಆ್ಯಕ್ಚುಲಿ. ನಾನೆಲ್ಲಿ ನಡುವಿನೇ ಹೇಳ್ತಾನೆ ಬಾಂಡೆ ತಿಕ್ಕೋದೆಲ್ಲ ಅರ್ಧಕ್ಕೆ ಆಗುತ್ತದೆ ಅನ್ನೋ ಅಂದ್ಕೊಂಡಿದ್ದೆ, ಆದರೆ ನಾ ಹೇಳಲಿಲ್ಲ ಅವನು. ಆಮೇಲೆಲ್ಲ ತೊಳೆದು ಆದಮೇಲೆ ಎದ್ದ. ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ ಅವನಿಗೆ. ಹೇಗೆ ಮಲ್ಕೊಂಡಿದ್ದಾನೆ ನೋಡಿ, ಇನ್ನು ಇನ್ನೂ ಆಕಳಿಸ್ತಾನೆ ಇದ್ದಾನೆ ಅವನು. ನಿದ್ದೆ ಇನ್ನೂ ಇದೇನೋ ಅನಿಸುತ್ತೆ ಅವನಿಗೆ. ಅವನು ಒಂದು ಸ್ವಲ್ಪ ಸ್ನಾನ ಅಂತೂ ಮಾಡಿಸ್ಬಿಡ್ತೀನಿ ಫ್ರೆಂಡ್ಸ್. ಅಷ್ಟರೊಳಗೆ ನಿಮಗೆ ಮುಂದ್ಗಡೆ ತೋರಿಸ್ತೀನಿ ಫ್ರೆಂಡ್ಸ್. ಏನೋ ಒಂದು ಕ್ಯೂರಿಯಾಸಿಟಿ ಇದೆ ನಿಮಗೂ, ಏನು ಒಂದು ಪದಾರ್ಥ ಯಾವುದದು ಅಂತ ನಿಮಗೂ ಕ್ಯೂರಿಯಾಸಿಟಿ ಇದೆ ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಲಂಚಿಗೆ ಅಂತ ಹೇಳಿ ರೊಟ್ಟಿ ಮತ್ತು ಇದು ಮಾದ್ಲಿ ಇರ್ತದಲ್ಲ, ಮಾದ್ಲಿ ಮಾಡಿದ್ರು ಅತ್ತೆ, ಅದು ಮತ್ತು ಕಾಳು ಪಲ್ಯ ಮಾಡಿದ್ದೆ ನಾನು. ನಮ್ಮ ಮನೆಯವ್ರಿಗೂ ಇದನ್ನೇ ಕಟ್ಕೊಂಡು ಹೋಗಿದ್ರು ಇವತ್ತು ರೊಟ್ಟಿ ಮತ್ತು ಸುಮ್ಮನೆ ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ವಿತ್ತು ಒಂದು ಸಲಾಡ್, ಅಂದರೆ ಒಂದು ಕುಕುಂಬರ್ದು ಪೀಸಿಂದು ಒಂದು ಸ್ವಲ್ಪ ಮಾಡಿದ್ದೀನಿ. ಇದೇ ನೋಡಿ ಫ್ರೆಂಡ್ಸ್, ಅದು ಇಂಗ್ರೀಡಿಯೆಂಟು ಏನು ಏನು ಅಂತ ಅಂತಿದ್ರಲ್ಲ, ಇದೇ ನೋಡಿ ಇಂಗ್ರೀಡಿಯೆಂಟು. ಇದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನಂತಲ್ಲ, ಮನೆಯಲ್ಲೇ ನಾವು ಮಾಡ್ತೇವಲ್ಲ channangi bele ಪಲ್ಯವಾದರೂ ಯಾವುದಾದ್ರೂ ಕಾಳಿನಲ್ಲಿ ಹಾಕ್ತಾ ಇರ್ತೇವಲ್ಲ, ಅದೇ ಇದು channangi ಬ್ಯಾಳೆ ಅಂತಾರೆ ನಾ ಕಡೆ ಅಂತೂ. ಇದನ್ನು ಉಪಯೋಗಿಸಿದರೆ ಮುಗೀತು, ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಬ್ಯೂಟಿನ ಮನೆಯಲ್ಲೇ ಹೆಚ್ಚಿಸ್ಕೋಬೋದು. ಸುಮ್ಮನೆ ಫೇಶಿಯಲ್ ಅಂತ ಹೇಳಿ ಆ ಕಡೆ ಈ ಕಡೆ ಹೊರಗಡೆ ಖರ್ಚು ಮಾಡಲಾರ್ದೇ ಮನೆಯಲ್ಲೇ ಮಾಡ್ಕೋಬೋದು. ಇದನ್ನು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಅಂತೂ ಗಿರಣಿ ಇದೆ, ಇದರಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ನನಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿನ ಗಿರಣಿಯಲ್ಲಿ ಹಾಕ್ಕೋತಾ ಇದ್ದೀನಿ. ಏನು ಜಸ್ಟ್ ಒಂದು ಎರಡು ಮೂರು ಸೆಕೆಂಡಲ್ಲೇ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಂತೂ. ಇದನ್ನು ಫೈನಾಗಿ ಪೌಡರ್ ಆಗಬೇಕು ಫ್ರೆಂಡ್ಸ್. ಇದನ್ನು ಫೈನಾಗಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಫೈನ್ ಆಗ್ತದೆ ಅಷ್ಟು ಚಲೋ ಇರುತ್ತೆ. ಇಲ್ಲಿ ಅಂತ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ನಿಮಗೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಆಗಿದೆ, ಎಷ್ಟು ಫೈನ್ ಆಗಿದೆ ಅಂತ ನಮ್ಮ ಬೆರಳಲ್ಲಿ ಹಿಡಿದ್ರೆ ಅದನ್ನು ಏನು ಕರ್ಕರ್ ಅಂತ ಸಣ್ಣ ಸೌಂಡ್ ಬರ್ತದಲ್ಲ, ಆ ಥರ ಹತ್ತಬಾರ್ದು. ಅಂದರೆ ಅಷ್ಟು ಫೈನಾಗಿರಬೇಕು ಫ್ರೆಂಡ್ಸ್. ಅಷ್ಟು ಫೈನ್ ಆಗಿತ್ತಂತಂದರೆ, ಯಾಕಂದರೆ ನಮ್ಮ ಮುಖದ ಮೇಲೆ ಹಚ್ಚಬೇಕಂತ ಇರ್ತದಲ್ಲ, ಒಂದು ವೇಳೆ ಆ ಥರ ಇನ್ನು ಕ್ರಿಸ್ಟಲ್ಸ್ ಹತ್ರ ಉಳಿದಿದ್ದು ಅಂತಂದರೆ ಅದು ನಾವು ಹಚ್ಚಿದಾದಮೇಲೆ ಮುಖಕ್ಕೆಲ್ಲ ಪಿಂಪಲ್ಸ್ ಅಂತ ಆಗೋದು. ಪಿಂಪಲ್ಸ್ ಮೀನ್ಸ್ ಒಂದು ಸ್ವಲ್ಪ ರಬ್ ಮಾಡ್ಕೋತಾ ಇದ್ದಾಗನ ಜಾಸ್ತಿ ಫೈನ್ ಆಗಿದ್ದರೆ ಅಷ್ಟು ಚಲೋ ಇರುತ್ತೆ. ನೀವು ಕ್ರಿಸ್ಟಲ್ಸ್ ಅಂತೂ ಹಾಗೆ ಉಳಿಸಿದ್ವು ಅಂತಂತಂದರೆ ಅಷ್ಟು ಮುಖದೆಲ್ಲ ಕರ್ಕ ಕರ್ಕ ಅಂತ ಆಗುತ್ತೆ ಅಂತ ಹೇಳ್ತೀನಿ. ಆದಷ್ಟು ಬೇಗ ನೀವು ಫೈನ್ ಮಾಡಿಕೊಂಡ್ರೆ ಚಲೋ ಅಂತ ಹೇಳ್ತೀನಿ. ಏನೂ ಇಲ್ಲ ಫ್ರೆಂಡ್ಸ್, ಇದೇ ಒಂದೇ ಒಂದು ಇಂಗ್ರೀಡಿಯೆಂಟೇ ಸಾಕು, ಮತ್ತೇನು ಬೇಡ. ಆದರೆ ಇದನ್ನು ನೀವು ಎಷ್ಟು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಒಂದು ಬಟ್ಲಲ್ಲಿ ಹಾಕ್ಕೊಳ್ಳಿ. ಆಯಿತು, ಜಸ್ಟ್ ನೀವು ರೋಸ್ ವಾಟರು ಹಾಕ್ಕೋಬೋದು. ಇಲ್ಲಪ್ಪ ನಮ್ಮ ಕಡೆ ರೋಸ್ ವಾಟರು ಇಲ್ಲ ಅಂತ ಅನ್ಕೋತಿದ್ರೆ ಲೋ ಕಾಸ್ಟ್, ಅಗದಿ ಲೋ ಕಾಸ್ಟ್ ಅಂತಂದರೆ ನೀರಲ್ಲಂತೂ ಇದ್ದೇ ಇರುತ್ತೆ ಮನೆಯಲ್ಲಿ. ನೀರನ್ನು ಹಾಕ್ಕೊಂಡ್ರೆ ಇದು ಜಸ್ಟ್ ಮಿಕ್ಸ್ ಮಾಡಿಕೊಂಡು ಆಯಿತು, ಮುಖಕ್ಕೆ ಫೇಸ್ ವಾಶ್ ಥರ ಅಂತ ಹೇಳಿ ನಾವು ಯೂಸ್ ಮಾಡ್ಕೋತಾ ಹೋಗಬೇಕು. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಮುಖವನ್ನು ತೊಳ್ಕೊಬೇಕು. ಮುಖ ತೊಳ್ಕೊಂಡು ನಾನೇನು ಹೇ ಪೌಡರ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಹಚ್ಕೋಬೇಕು. ಇದನ್ನು ಡೈಲಿ ಹಚ್ಕೋತಾ ಹೋಗಬೇಕು. ಇದನ್ನು ಒಂದು ದಿನ ಹಚ್ಕೊಂಡು ನಮಗೆ ರಿಸಲ್ಟ್ ಆಗಲಿಲ್ಲ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಏನು ಇದರಲ್ಲೇನು ಇಲ್ಲ ಅಂತ ಅನ್ಕೋಬಾರ್ದು. ಯಾವಾಗಲೂ ನ್ಯಾಚುರಲ್ ಪ್ರಾಡಕ್ಟ್ ಅಂದರೆ ಒಂದು ಸ್ವಲ್ಪ ರಿಸಲ್ಟ್ ಒಂದು ಸ್ವಲ್ಪನೂ ಲೇಟಾಗಿರುತ್ತೆ. ಇನ್ಸ್ಟೆಂಟ್ ನಿಮಗೆ ಏನಾದರೂ ಕೊಡ್ತಂದ್ರೆ ರಿಸಲ್ಟ್ ಅದು ಭಾಳ ದಿನ ಉಳಿಯೋಂಗಿಲ್ಲ. ಇದನ್ನು ನೀವು ದಿನ ಡೈಲಿ ಹಚ್ಕೋತಾ ಹೋಗಿ ಫ್ರೆಂಡ್ಸ್, ಒಂದು ಸೆವೆನ್ ಡೇಸ್ ಅಂದ್ರೆ ಮಿನಿಮಮ್ ಸೆವೆನ್ ಡೇಸ್ ಅಂತೂ ಹಚ್ಕೊಂಡ್ರೆ ನಿಮಗೆ ರಿಸಲ್ಟ್ ಕಾಣಿಸುತ್ತೆ. ಬಿಟ್ಟು ಬಿಡಲಾರ್ದೆ ಹಚ್ಕೊಳ್ಳಿ ಫ್ರೆಂಡ್ಸ್. ಒಂದು ದಿನ ಬಿಟ್ಟು ಒಂದು ಎರಡು ಮೂರು ದಿನ ಆದಮೇಲೆ ಹಚ್ಕೊಂಡ್ರೆ ಅಂತಲ್ಲ, ಡೈಲಿ ಏನೂ ಇಲ್ಲ, ಬರೀ ಜಸ್ಟ್ ನೀವು ಫೇಸ್ ವಾಶ್ ಮಾಡ್ಕೊ ಹೊತ್ತಿಗೆ ನೀವು ಫೇಸ್ ಕ್ರೀಮ್ ಬಳಸಲಾರ್ದ್ರೆ ಇದನ್ನೇ ನ್ಯಾಚುರಲ್ ಆಗಿರೋದನ್ನು ಹಚ್ಕೊಂಡ್ರೆ ಸಾಕಾಗುತ್ತೆ. ಇದರಲ್ಲಿ ಜೊತೆ ನೀವು ಏನೂ ಮಿಕ್ಸ್ ಮಾಡೋದು ಬೇಡ, ಬರೀ ಜಸ್ಟ್ ನೀರು ಹಾಕ್ಕೊಂಡು ನಾನು ಹೇಗೆ ಹೇಳ್ತಾ ಇದ್ದೀನಲ್ಲ ಈ ಥರ ರಬ್ ಮಾಡ್ಕೋತಾ ಹೋಗಬೇಕು. ಆದರೆ ಇದು ಕ್ರಿಸ್ಟಲ್ ಟೈಪು ಇರಬಾರ್ದು, ಹೀಗೆ ರೊಟೇಷನಿಂದ ಹಚ್ಕೋತಾ ಹೋಗಬೇಕು. ಎಲ್ಲ ನಿಮ್ಮ ಮುಖಗಳೆಲ್ಲ ನಿಮಗೆ ಕಣ್ಣು ಸುತ್ತಮುತ್ತಲ ಎಲ್ಲ ಕಡೆಯೂ ಹಚ್ಕೊಂಡ್ರೆ ಬರುತ್ತೆ. ಇದು ಯಾವುದೇ ರೀತಿಯಿಂದ ಅಪಾಯನೂ ಆಗೋದು, ಎಲ್ಲ ಸ್ಕಿನ್ ಟೈಪ್ದವ್ರಿಗೂ ಇದು ಅನುಕೂಲ ಆಗಿರುತ್ತೆ. ಯಾವುದೇ ರೀತಿಯಿಂದ ಏನಾದರೂ ಇಫೆಕ್ಟ್ ಆಗ್ತದೇನೋ ಅಂತ ಒಬ್ರಿಗೆ ಅಂಜಿಕೆ ಇರುತ್ತೆ, ಮುಖಕ್ಕೆ ಹಚ್ಕೊಳ್ಳೋದು ಬೇಡ ಅಂತ ಅನ್ಕೋತದೆ. ಇದು ಸಣ್ಣ ಮಕ್ಳಿಗೂ ಬೇಕಾದರೂ ಹಚ್ಕೋಬೋದು. ನಮ್ಮ ಸೌಜಿಗೂ ನಾನು ಹಚ್ಚಿ ಸ್ನಾನ ಮಾಡಿಸ್ತಾ ಇರ್ತೀನಿ. ನಾನು ಯಾವಾಗಲೂ ಇದನ್ನು ಸಮ್ಮರ್ ಸೀಸನಲ್ಲಿ ಮತ್ತು ರೇನಿ ಸೀಸನಲ್ಲಿ ಹಚ್ಕೋತೀನಿ. ವಿಂಟರ್ ಸೀಸನಲ್ಲಿ ಇದನ್ನು ಜಾಸ್ತಿ ನಾನು ಬಳಸ್ಲಿಕ್ಕೆ ಹೋಗೋದಿಲ್ಲ. ಯಾವಾಗಾದರೂ ವಾರದಲ್ಲಿ ಒಂದು ಸಲ ಅಥವಾ ಟೂ ಡೇಸ್ನಲ್ಲಿ ಅಷ್ಟೇ, ಒಂದು ದಿನ ಅಷ್ಟೇ ಬಳಸಿರ್ತೀನಿ. ಯಾಕೆ ಹಚ್ಕೋದಿಲ್ಲ ಅಂತಂದರೆ ಇದೊಂದು ಸ್ವಲ್ಪ ಮುಖದಲ್ಲಿ ನನಗೆ ಡ್ರೈ ಡ್ರೈ ಆಗುತ್ತೆ. ಅದಕ್ಕೆ ನಾನು ವಿಂಟರ್ ಸೀಸನಲ್ಲಿ ನಿಮಗೂ ರೆಫರ್ ಮಾಡ್ತೀನಿ, ವಿಂಟರ್ ಸೀಸನಲ್ಲಿ ಯಾರೂ ಬಳಸ್ಲಿಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಮುಖದ ತ್ವಚೆದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಅಡ್ಜಸ್ಟ್ ಆಗ್ತಾ ಇದೆ ಅಂದರೆ ನೀವು ವಿಂಟರ್ ಸೀಸನಲ್ಲಿ ಯೂಸ್ ಮಾಡಿದ್ರೂ ಏನೂ ಆಗೋದಿಲ್ಲ. ಇದನ್ನು ಈ ಥರ ರಬ್ ಮಾಡ್ಕೋತಾ ಹೋಗಬೇಕು. ಏನೂ ಇಲ್ಲ ಫ್ರೆಂಡ್ಸ್, ಬರೀ ಜಸ್ಟ್ ಕಲಸಿದಾದಮೇಲೆ ಈ ಥರ ನೀವು ಹೇಗೆ ಮಸಾಜ್ ಮಾಡ್ತಾ ಇದ್ದೀರ, ಜಸ್ಟ್ ಸಿಂಪ್ಲಿ ಮಜಾ ಭಾಳ ಜಾಸ್ತಿ ತಿಕ್ಬೇಡಿ, ಸ್ವಲ್ಪ ಸ್ಮೂತಾಗಿ ಮಸಾಜ್ ಮಾಡಿದರೆ ಸಾಕು. ನಿಮಗೇನು ರಿಸಲ್ಟು ಒಂದೇ ದಿನದಲ್ಲಿ ಬೆಳಗಂತೂ ಯಾರಾದರೂ ಹೇಳ್ತಾ ಇದ್ದರೆ ಅದು ಸುಳ್ಳು. ಒಂದೇ ದಿನದಲ್ಲಿ ಬೆಳಗಂತೂ ಆಗೋದಿಲ್ಲ. ನೀವು ಕ್ರಮೇಣವಾಗಿ ಒಂದು ಸ್ವಲ್ಪ ನಿಮ್ಮ ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ, ಟ್ಯಾನ್ ಅಥವಾ ಇದನ್ನು ರಿಮೂವ್ ಆಕೋತ ಹೋಗ್ತದೆ. ಪಿಂಪಲ್ ಇದ್ದರೆ ಒಂದು ಸ್ವಲ್ಪ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ನೀವು ಇವತ್ತು ಹಚ್ಚಿದರೆ ನಾಳೆನೇ ನಿಮಗೆ ರಿಸಲ್ಟ್ ಕೊಡಬೇಕಂದ್ರೆ ಯಾವುದೇ ರೀತಿ ಅಷ್ಟು ಫೇಕ್ ಅಂತ ನಾನು ನಿಮಗೆ ಹೇಳೋದಿಲ್ಲ.
ಬೇರೆ ಎಲ್ಲ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ತಾ ಇರ್ತೇವೆ, ಒಂದೇ ದಿನದಲ್ಲಿ ನಿಮ್ಗೆ ರಿಸಲ್ಟ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾರೆ. ಬಟ್ ನಾನು ಅದನ್ನು ನಿಮ್ಗೇನು ಅನಿಸುತ್ತಲ್ಲ ರಿಸಲ್ಟ್ ಕರೆ ಹೇಳಬೇಕಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸುಮ್ಮನೆ ನಾನು ಯಾವುದೇ ಒಂದು ನಿಮಗೆ ಹೇಳಿ ಅದರಿಂದ ಏನೂ ಯೂಸ್ ಆಗಲಿಲ್ಲ, ನೀವು ಸುಳ್ಳು ಹೇಳ್ತಾಳೆ ಅನ್ಸ್ಕೊಳ್ಳೋಕ್ಕಿಂತ ನಾವು ಏನು ರಿಸಲ್ಟ್ ಕೊಡ್ತೇವಲ್ಲ ಅದನ್ನು ಅವ್ರಿಗೂ ಯೂಸ್ ಆಗಬೇಕು. ಸುಮ್ಮನೆ ನಮಗೆ ಅಂತ ಹೇಳಿ ನಿಮಗೊಂದು ಬೇರೆ ತೋರಿಸೋದು ಮಾಡಿದರೆ ನನಗೆ ಈ ಫಿಲ್ಟರ್ ಹಾಕಿ ತೋರಿಸೋದು ಗೀರ್ಸೋದೆಲ್ಲ ನಾನು ಮಾಡೋದಿಲ್ಲ. ಏನು ನ್ಯಾಚುರಲ್ ಇರ್ತದಲ್ಲ ಸ್ಕಿನ್ನು ಅದೇ ರೀತಿಯೇ ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ನಿಮಗೆ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಒಂದೇ ದಿನಕ್ಕಂತೂ ರಿಸಲ್ಟ್ ಕೊಡೋದಿಲ್ಲ. ನಾನು ಇದನ್ನು ಫಸ್ಟ್ ಟೈಮ್ ನಿಮಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಅಟ್ಲೀಸ್ಟ್ ನೀವು ಫಿ ಒಂದು ವಾರ ಅಥವಾ ಫಿಫ್ಟೀನ್ ಡೇಸ್ಗಂತೂ ತುಂಬ ಚೆನ್ನಾಗಿ ನಿಮಗೆ ಫೀಲ್ ಬರುತ್ತೆ. ಅದು ಅದು ಫೀಲ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಸೈಡ್ ಇಫೆಕ್ಟು ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಥರ ರಬ್ ಮಾಡಿದರೆ ನಿಮ್ಗೆ ಇದೂ ಇಲ್ಲ ಅಂದರೆ ಒಂದು ಇದಕ್ಕಿಂತ ಜಾಸ್ತಿ ಇಫೆಕ್ಟ್ ಕೊಡಬೇಕಂತಂದರೆ ಇದರದ್ದೇ ಪ್ಯಾಕ್ ಬರುತ್ತೆ. ಸೊ ನಿಮಗೆ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ, ಇದನ್ನು ಯಾವ ರೀತಿ ಪ್ಯಾಕ್ ಮಾಡ್ಕೋಬೋದು ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಬರೋ ಲಾಗ್ದಲ್ಲಿ ನಿಮಗೆ ಬೇಕಂತಂದರೆ ಹೇಳಿ ಫ್ರೆಂಡ್ಸ್, ನನಗೆ ಕಮೆಂಟ್ ಮಾಡಿ ಅದು ಪ್ಯಾಕ್ ಏನಂತ ಹೇಳಿ ನಿಮಗೆ ಹೇ ತೋರಿಸ್ತೀನಿ ಫ್ರೆಂಡ್ಸ್. ಇದು ಜಸ್ಟ್ ನಮಗೆ ಟೈಮ್ ಇಲ್ಲ, ಆಫೀಸಿಂದ ಬಂದಮೇಲೆ ನಮಗೆ ಪ್ಯಾಕ್ ಈಗ ಹಾಕೋದತ್ತು ಏನೂ ಆಗೋದಿಲ್ಲ ಕೆಲವೊಬ್ಬರಿಗೆ ಅಂತ ಹೇಳಿದರೆ ಇದನ್ನು ನೀವು ಸಿಂಪ್ಲಿ ನಾವು ಜಸ್ಟ್ ಫೇಸ್ ವಾಶ್ ಬೇರೆ ಯಾವುದೋ ಅಂಗಡಿಯಿಂದ ತಂದು ಯೂಸ್ ಮಾಡೋಕ್ಕಿಂತ ಇದನ್ನು ಹಚ್ಕೊಂಡು ಜಸ್ಟ್ ಇದನ್ನು ಮುಖಕ್ಕೆ ರಬ್ ಮಾಡಿಕೊಂಡು ಮುಖ ತೊಳ್ಕೊಂಡ್ಬಿಟ್ರೆ ಆಯಿತು. ಸಿಂಪ್ಲಿ ನಾವೇನಾದರೂ ಮಾಡೋದಕ್ಕಿಂತ ಎಲ್ಲಾದರೂ ಪಾರ್ಟಿಗಂತೂ ಹೋಗ್ಬೇಕಂತಂದರೆ ಇದನ್ನು ಜಸ್ಟ್ ಹಚ್ಕೊಂಡ್ರೆ ಆಗುತ್ತೆ. ಯಾವುದೇ ರೀತಿ ನೀವು ಮೇಕಪ್ ಮಾಡಿಕೊಂಡು ರಿಮೂವ್ ಮಾಡಿದಾದಮೇಲೆ ಯಾವುದಾದ್ರು ರಿಮೂವ್ ಫೇಸ್ ವಾಶ್ ಯೂಸ್ ಮಾಡ್ಕೊ ಅಂಜಿಕೆ ಬರುತ್ತೆ ಯಾವುದು ಕ್ರೀಮ್ ಹಚ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಅಂತನ್ನೋರು ಇದನ್ನು ಮೇಕಪ್ ರಿಮೂವರ್ ಆಗಿಯೂ ಸುದ್ದಕ್ಕೆ ಯೂಸ್ ಮಾಡಬಹುದು. ಇವಾಗ ನೋಡಿ ಫ್ರೆಂಡ್ಸ್, ನಾನು ತೊಳ್ಕೊತಾ ಇದ್ದೀನಿ ಮುಖ ಎಲ್ಲ, ಅದನ್ನೇ ನೀಟಾಗಿ ತೊಳ್ಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಫಸ್ಟ್ ಡೇ ನಿಮಗೆ ಅದೇ ರೀತಿ ರಿಸಲ್ಟ್ ಬರದೇ ಇರಬಹುದು ಅಥವಾ ಬರ್ಬೋದು. ಒಂದೇ ಸಲಕ್ಕೆ ಒಬ್ರಿಗೆ ರಿಸಲ್ಟ್ ಕೊಡುತ್ತೆ ಇದು, ಒಬ್ರಿಗೆ ಒಂದು ಖುಷಿ ಆಗುತ್ತೆ ಒಂದೇ ಸಲಕ್ಕೆ ರಿಸಲ್ಟ್ ಬಂತಂದರೆ. ಆದರೆ ಇವಾಗೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾವುದೇ ರೀತಿ ನಮ್ಮದು ದೇವ್ರು ಕೊಟ್ಟಿದ್ದ ಬಣ್ಣನೇ ನಮಗೆ ಶಾಶ್ವತ ಅಂತ ಹೇಳ್ತೀನಿ. ಸುಮ್ಮನೆ ಸಿಂಪ್ಲಿ ಯಾವುದೇ ಒಂದು ಕ್ರೀಮ್ ಹಚ್ಕೊಂಡ ತಕ್ಷಣ ಬೆಳಗಾಗ್ತೀವಿ ಅಂತ ಅಂದ್ಕೊಂಡ್ರೆ ಅದು ನಮಗೆ ಮೂಢನಂಬಿಕೆ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ನಮ್ಮ ಪಿಗ್ಮೆಂಟೇಷನ್ ಟ್ಯಾನ್ ಅಥವಾ ರಿಮೂವ್ ಮಾಡುತ್ತೆ ಅಷ್ಟೇ. ಯಾವುದೇ ಒಂದು ಕ್ರೀಮ್ ಅಥವಾ ಅಥವಾ ನಾವು ಏನಾದರೂ ಕಡಲೆ ಹಿಟ್ಟು ಅಥವಾ ಬಳಸಿದ್ವಿ ಅಂತಂದ್ರೆ ಇದು ನಾನು ಹಿಟ್ಟನ್ನ ಹೇಳ್ತಾ ಇದ್ದೀನಿ, ತುಂಬ ಫೈನ್ ಆಗಿರಬೇಕು. ಸಪೋಸ್ ನಿಮಗೆ ನಿಮ್ಮ ಮನೆಯಲ್ಲಿ ಗ್ರೈಂಡರ್ ಇರಲಿಲ್ಲ ಅಂದರೆ ಮಿಕ್ಸಿಲಿ ಹಾಕ್ಕೋಬೇಕಂತಂದರೆ ಅದನ್ನು ಒಂದು ಐಡಿಯಾ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ನಮ್ಮ ಮನೆಯಲ್ಲಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಬೇಕಾದರೆ ಮಿಲ್ಗೆ ಹೋಗಿ ಒಂದು ಕಿಲೋದಷ್ಟು ಅರ್ಧ ಕೆ ಜಿದಷ್ಟು ನೀವು ಬೀಸ್ಕೊಂಬಂದು ಫೈನಾಗಿ ಇಟ್ಕೋಬಹುದು. ಅಥವಾ ನಾವು ಒಂದು ಕೆ ಜಿದು ಅಷ್ಟಕ್ಕೂ ಬಳಸ್ಲಿಕ್ಕೆ ಆಗೋದಿಲ್ಲ, ನಮ್ಮ ಮನೆಯಲ್ಲೇ ಒಂದು ನಾವು ಟ್ರಯಲ್ಗೋಸ್ಕರ ನೋಡ್ತಾ ಇದ್ದರೆ ಅವಾಗ ಏನು ಮಾಡಬೇಕಂದ್ರೆ ಹಿಂದಿನ ದಿನ ರಾತ್ರಿ ದಿನ ಒಂದು ಸ್ವಲ್ಪ ಒಂದು ಚಮಚ ಅಥವಾ ಎರಡು ಚಮಚ ಆಗುವುದಷ್ಟು channangi ಬೇಳೆನ ಹಾಲಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ, ಮಿಕ್ಸಿಯಲ್ಲಿ ಹಾಕಿ ಅದು ಕ್ರೀಮ್ ಅಂದರೆ ಒಂದು ಪೇಸ್ಟ್ ಬರುತ್ತಲ್ಲ, ಅದನ್ನು ನೀವು ಫೇಸ್ ಪ್ಯಾಕ್ ಥರನಾಗಿ ಯೂಸ್ ಮಾಡ್ಕೋತಾ ಹೋಗಿ. ಅಂದರೆ ಸಪೋಸ್ ನಿಮ್ಮ ಮನೆಯಲ್ಲಿ ಏನಾದ್ರೂ ಗ್ರೈಂಡರ್ ಅಥವಾ ಜಾಸ್ತಿ ಫೈನ್ ಆಗೋದು ಇತ್ತಂತಂದರೆ ಅದನ್ನು ನೀವು ಅದನ್ನು ಫುಲ್ ಸಣ್ಣ ಆಗುತ್ತಿತ್ತಂತಂದ್ರೆ ಅದನ್ನೇ ಉಪಯೋಗಿಸಿ ಫ್ರೆಂಡ್ಸ್. ಒಂದು ಸಪೋಸ್ ಒಬ್ಬರಿಗೆ ಗ್ರೈಂಡರಲ್ಲಿ ಸಣ್ಣ ಜಾಸ್ತಿ ಆಗಲಿಲ್ಲ ಅಂತ ಆದವ್ರಿಗೆ ಹಿಂದಿನ ದಿನ ರಾತ್ರಿ ನೆನೆಸಿಡಿ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ ರಿಸಲ್ಟ್ ಹೇಗಿದೆ ಅಂತ ಹೇಳಿ. ಆದಷ್ಟು ನನಗೆ ಒಂದು ಸ್ವಲ್ಪ ನನಗೆ ಫೀಲ್ ಅನ್ನಿಸ್ತಾ ಇದೆ, ಬಟ್ ನಿಮಗೆ ಹೇಗೆ ಕಾಣಿಸ್ತಾ ಇದೆ ಏನೋ ಇಲ್ಲೋ ಗೊತ್ತಿಲ್ಲ. ಬಟ್ ನನಗೆ ಇದ್ದಿದ್ದು ಮೊದಲಿನಕ್ಕಿಂತ ಇವಾಗ ಫ್ರೆಶ್ ಅಪ್ ಅಂತ ಅನ್ನಿಸ್ತಾ ಇದ್ದೀನಿ ನಾನು. ನನಗೆ ಚಲೋ ಫೀಲ್ ಬರ್ತಾ ಇದೆ ಇವಾಗನೇ. ಹಚ್ಕೊಂಡಿದ್ದಾದ್ಮೇಲೆ ಯಾವುದೇ ರೀತಿಯಿಂದನೂ ಸೈಡ್ ಇಫೆಕ್ಟ್ ಇರಲಾರ್ದೆ ನ್ಯಾಚುರಲಾಗಿ ಒಂದೇ ಒಂದು ಇಂಗ್ರೀಡಿಯೆಂಟಿಂದ ಉಪಯೋಗಿಸ್ಕೊಂಡು ಇಂಥ ರಿಸಲ್ಟನ್ನು ಪಡ್ಕೋಬೋದು ಅಂತಂದರೆ ಯಾಕೆ ಬಿಡ್ತೀರಾ ಫ್ರೆಂಡ್ಸ್? ನೀವು ಮನೇಲಿ ಟ್ರೈ ಮಾಡಿ. ಡೈಲಿ ಒಂದು ಒಂದು ಐದು ನಿಮಿಷ ಅದು ನಿಮಗೆ ಟೈಮ್ ಸಿಕ್ಕೇ ಸಿಗುತ್ತೆ ಅಂತ ಅನ್ಕೋತೀನಿ. ಅದು ಇದು ಕ್ರೀಮ್ ಬಳಸ್ಕೋತಿಕ್ಕಿಂತ ಇದನ್ನು ಯೂಸ್ ಮಾಡಿ ಅಂತ ನಿಮಗೂ ರೆಫರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ರಿಸಲ್ಟ್ ಸಿಕ್ಕಿದಾದಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ವ್ಲಾಗು. ನಿಮಗೆ ಇಷ್ಟ ಆದರೆ ಲೈಕ್ ಆದ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. Bye friends.